ಇವಾಗ ಟು ಎ ಮೀಸಲಾತಿಗೆ ಪಂಚಮಸಾಲಿ ಸಮಾಜಕ್ಕೆ ವಿರೋಧ ಮಾಡ್ರಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ದಾರೆ. ಇದು ಎಷ್ಟು ಸತ್ಯ?
ನೋಡಿ, ಈ ಮೀಸಲಾತಿ ವಿಚಾರವಾಗಿ ಲಿಂಗಾಯತ ಸಮಾಜಕ್ಕೆ ಮೀಸಲಾತಿ ಕೊಡಲಿಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಂಥ ವ್ಯಕ್ತಿ ನಾನು. ಯಡಿಯೂರಪ್ಪನವರಾಗಲಿ, ಯಡಿಯೂರಪ್ಪನವರು ಕ್ಯಾಬಿನೆಟ್ದಲ್ಲಿದ್ದಂಥವ್ರು ಯಾರೇ ಆಗಲಿ, ಅವತ್ತು ಸಹಿತ ಅದನ್ನ ಸಂಪೂರ್ಣವಾಗಿ ಮೀಸಲಾತಿ ಕೊಡಬೇಕನ್ನುವಂಥದ್ರ ಬಗ್ಗೆ ನಾವು ಕ್ಯಾಬಿನೆಟ್ದಲ್ಲಿ ರಿಕಮೆಂಡೇಷನ್ ಮಾಡಿದ್ದೇವೆ ಮತ್ತು ಅದು ಸಪೋರ್ಟ್ ಮಾಡುವಂಥದ್ದು ಮಾಡಿದ್ದೇವೆ. ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ವಿರೋಧ ಮಾಡುವಂಥ ಪ್ರಶ್ನೆ ಬಂದಿಲ್ಲ.
ಮತ್ತೆ ಆಧಾರ ರಹಿತ ಸುಳ್ಳು ಆರೋಪ ಮಾಡ್ತಿದ್ದಾರೆ.
ನೋಡಿ, ಈ ರೀತಿ ಈ ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಅಪಪ್ರಚಾರ ಮಾಡುವಂಥದ್ದು ನಡೀತದೆ. ಹೀಗಾಗಿ ಅದಕ್ಕೇನು ಬೇಸಿಲ್ಲ ಅಂತ ಹೇಳಿ
ಸರ್, ಒಂದು ಸಮುದಾಯನ ನಿಮ್ಮ ವಿರುದ್ಧ ಎತ್ತಿ ಕಟ್ಟುವ ಪ್ರಯತ್ನ ಇದು.
ನೋಡಿ. ಅದಕ್ಕೆ ನಾನು ಈಗ ನೋಡಿ, ಇವತ್ತು ನ್ಯಾಷನಲ್ ಇಶ್ಯೂ ಮೇಲೆ ಚುನಾವಣೆ ನಡೀತಾ ಇದೆ. ಇವತ್ತು ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು, ನರೇಂದ್ರ ಮೋದಿಯವರು ಮತ್ತೊಂದು ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಆಸೆಗಳನ್ನು ಹೊತ್ಕೊಂಡು ಜನ ಇವತ್ತು ಈಗ ನಾ ಇಲ್ಲಿ ಬರುವಾಗ ಮಹಿಳೆಯರು ತಾವೇ ವಾಲಂಟ್ರಿ, ಈ ಸಲ ನೀವು ಆರಿಸಿ ಬರ್ತೀನಿ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು. ಇವತ್ತು ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡುವಂಥ ಚುನಾವಣೆ ಮತ್ತು ರಾಷ್ಟ್ರೀಯ ವಿಚಾರಗಳನ್ನು ಚರ್ಚೆ ಮಾಡಬೇಕು. ರಾಷ್ಟ್ರೀಯ ಸ್ವಲ್ಪ ಸುಮ್ ಸುಮ್ಮನಿರಪ್ಪ, ಸುಮ್ಮನೆ ರಾಷ್ಟ್ರೀಯ ವಿಚಾರಗಳನ್ನು ಚರ್ಚೆ ಮಾಡುವಂಥ ವಿಚಾರ, ರಾಷ್ಟ್ರೀಯ ನಾಯಕತ್ವ ಯಾರು ಅನ್ನುವಂಥದ್ದು ವಿಚಾರ ಮಾಡುವಂಥದ್ದು ಚುನಾವಣೆ ಇದು. ಹೀಗಾಗಿ ಇಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದರೆ ಅದಕ್ಕೆ ಉತ್ತರ ಕೊಡ್ಬೋದು ನಾವು. ಯಾವುದೇ ಸಣ್ಣ ಪುಟ್ಟ ವಿಚಾರದ ಬಗ್ಗೆ, ಬೇರೆ ಬೇರೆ ವಿಚಾರದ ಬಗ್ಗೆ
ಅಲ್ಲ, ಮೋದಿ ಅವ್ರು ಹತ್ತು ವರ್ಷದಲ್ಲಿ ಏನ್ ಮಾಡಕತ್ತಾರು, ಏನ್ ಮಾಡ್ಯಾರ, ಅವ್ರ ಹೆಸರು ಯಾಕೆ ಹೇಳಕತ್ತಾರ ಇವ್ರು ಅಂತ ಪ್ರಶ್ನೆ ಮಾಡ್ತಾ ಇದಾರೆ.
ಅದಕ್ಕೆ ಅದನ್ನು ಡಿಸ್ ಡಿಬೇಟ್ ಮಾಡೋದು ಬೇಕಾರೆ ಅದನ್ನು ಡಿಬೇಟ್ ಮಾಡೋನು ಅದೇ ಬಿಡಿ. ಈಗ ಅವ್ರು ಮೋದಿಯವ್ರ ಸಾಧನೆ ಏನದ, ನಾವೆಲ್ಲ ಪಾಂಪ್ಲೆಟ್ಸ್ ಕೊಡ್ತಾ ಇದ್ದೇವೆ ಸಾಧನೆ. ಮತ್ತು ಇಲ್ಲಿ ಸುರೇಶ್ ಅಂಗಡಿಯವರು ಇದ್ದಾಗ ಏನು ಸಾಧನೆ ಮಾಡಿದ್ರು, ನರೇಂದ್ರ ಮೋದಿಯವರು ಕ್ಯಾಬಿನೆಟ್ದಲ್ಲಿ ಇದ್ದರು ಅವರು, ಮಂಗಳಾ ಅಂಗಡಿಯವರು ಎಂ ಪಿ ಇದ್ದರು, ಇಲ್ಲಿ ಅಭಯ್ ಪಾಟೀಲ್ರು ಎಮ್ ಎಲ್ ಎ ಇದ್ದರು, ನಮ್ಮ ಬೆನಕೆಯವರು ಈಗ ಎಮ್ ಎಲ್ ಎ ಅನಿಲ್ ಮಲಿಕ್ ಇವರು ಅದಾರ, ಅಭಯ್ ಪಾಟೀಲ್ರು, ಬೆನಕೆಯವರು ಹಿಂದೆ ಇದ್ದರು. ಇಲ್ಲಿದ್ದಂಥ ಜನಪ್ರತಿನಿಧಿಗಳು ಏನು ಕೆಲಸ ಮಾಡಿದಾರೆ, ಬೆಳಗಾವದಲ್ಲಿ ಏನು ಕೆಲಸ ಮಾಡಿದಾರೆ ನಮ್ಮ ಕಣ್ಮುಂದೆ ಇದೆ. ನರೇಂದ್ರ ಮೋದಿಯವರ ಈಗ ಇತ್ತೀಚೆಗೆ ಮುನ್ನೂರ ಹತ್ತು ಕೋಟಿ ರೂಪಾಯಿ ಏರ್ಪೋರ್ಟಿಗೆ ಸ್ಯಾಂಕ್ಷನ್ ಮಾಡಿ ಇವತ್ತು ಎರಡನೇ ಟರ್ಮಲ್ಲಿ ಉದ್ ಭೂಮಿ ಪೂಜೆ ಮಾಡಿದರು. ಇಲ್ಲಿ ವಿಮಾನ ನಿಲ್ದಾಣ ಸ್ಟಾರ್ಟ್ ಆದ. ವಿಮಾನ ನಿಲ್ದಾಣ ಮೊದಲು ವಿಮಾನ ನಿಲ್ದಾಣ ಹೆಸರಿಗೆ ಮಾತ್ರ ಇತ್ತು. ಉಡಾನ್ ಅನ್ನುವಂಥ ಯೋಜನೆ ಬಂದಿದ್ರಿಂದ ಇವತ್ತು ವಿಮಾನಗಳು ಹಾರಾಡ್ಲಿಕ್ಕೆ ಚಾಲೂ ಮಾಡಿದಾವೆ. ಮೊದಲೇನಿತ್ತು, ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಯು ಪಿ ಎ ಸರ್ಕಾರ ಇದ್ದಾಗ ವಿಮಾನ ನಿಲ್ದಾಣ ಹೆಸರಿಗೆ ಮಾತ್ರ ಇತ್ತು. ಯಾವುದೇ ನೈಶ್ ನ್ಯಾಷನಲ್ ಹೈವೇ, ಬೈಪಾಸು ಯಾವುದೂ ಇರಲಿಲ್ಲ, ಎಕ್ಸ್ಪ್ರೆಸ್ ಹೈವೇ ಯಾವುದೂ ಇರಲಿಲ್ಲ.
ಸರ್, ಈಗ ಕಾಂಗ್ರೆಸ್
ಇವೆಲ್ಲ ಆಗಿದ್ದೆ ಅವಾಗ ನರೇಂದ್ರ ಮೋದಿ ಅವರು ಕಾ ಇವೆಲ್ಲ ಸಾಧನೆಗಳಲ್ಲ. ಇಡೀ ಜಗತ್ತಿನಲ್ಲಿ ಇವತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿ ಇವತ್ತು ಮ ನಾಲ್ಕನೇ ಸ್ಥಾನಕ್ಕೆ ಬಂದಿದೆ
ಸರ್ ಕಾಂಗ್ರೆಸ್ ಸರ್ಕಾರ ಬಂದು ಹತ್ತೇ ದಿನದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡ್ತೀನಿ ಅಂತೇಳಿ ಹೆಬ್ಬಾಳ್ಕರ್ ಕೂಡ ಹೇಳಿದ್ರು ಸರ್.
ನೋಡ್ರಿ. ಅದಕ್ಕೆ ನಾನು ಈ ವಿಚಾರದ ಬಗ್ಗೆ ನಾನು ಏನೂ ಚರ್ಚೆ ಮಾಡ್ಲಿಕ್ಕೆ ಹೋಗಿಲ್ಲ.
ಅಲ್ಲ, ಈ
ಇದು
ಅಲ್ಲ, ನೀವು ಸಂಪುಟದಾಗ
ಅಲ್ಲ ಅಲ್ಲ
ಅದು
ವಿರೋಧ ಮಾಡಿದ್ರಿ ಅಂತ ಹೇಳಿ ಸರ್,
ಅಲ್ಲ, ಅವರು ಹೇಳಿದ್ರು ಸರ್ ಈ ರೀತಿ.
ನಾವು ಒಂದು ಹೇಳ್ತೀನಲ್ರಿ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ನ್ಯಾಷನಲ್ ಇಶ್ಯೂ ಮೇಲೆ ಚರ್ಚೆ ಆಗಬೇಕು, ಅದ್ರ ಬಗ್ಗೆ ಮಾತ್ರ ನಾನು
ನಿಮ್ಮನ್ನ ಟಾರ್ಗೆಟ್ ಮಾಡಿ ಮಾತಾಡುವಂತದ್ದು ಒಬ್ರು
ನೋಡ್ರಿ.
ಜಗದೀಶ್ ಶೆಟ್ಟರ್ ಅವರಿಗೆ ವಿಳಾಸ ಇಲ್ಲ ಸರ್,
ಮಾಜಿ ಸಿಎಂ ಅನ್ನೋದನ್ನ ಮರೆತು ಕೂಡ ವಿಳಾಸನೇ ಇಲ್ಲ, ವಿಳಾಸನೇ ಇಲ್ಲ ಜಗದೀಶ್, ವಿಳಾಸನೇ
ನಾಚಿಕೆ ಆಗ್ಬೇಕು ಸರ್, ಒಂದ್ ನಿಮಿಷ.
ನೋಡ್ರಿ, ಇವೆಲ್ಲ ಇವೆಲ್ಲ ನೋಡ್ರಿ, ನಾನು ಬೆಳಗಾವಿ ನನ್ನ ಕರ್ಮ ಭೂಮಿ ಅಂತ ಹೇಳಿದ್ದೇನೆ.
ಇಲ್ಲ ಜಗದೀಶ್ ಶೆಟ್ಟರ್ ಅವ್ರಿಗೆ.
ನಾನು ಹೊಡ್ ಹಾಂ
ಅಲ್ಲ, ಅಡ್ರೆಸ್ ಇಲ್ಲ ಅಂತ ನಿಮ್ಗೆ, ಅಡ್ರೆಸ್ ಇಲ್ಲ ಅಂತ ಬೆಳಗಾವಿ.
ಅಡ್ರೆಸ್ ಇಲ್ಲ, ಅಡ್ರೆಸ್.
ನೋಡ್ರಿ, ನಾವು ಒಂದು ಹೇಳ್ತೀನಿ, ಇವ್ರಿಗೆ ಬೇರೆ ವಿಚಾರಗಳು ಡಿಸ್ಕಷನ್ ಮಾಡಲಿ. ಇದು ಬೆಳಗಿನ ಸಾಯಂಕಾಲ ಅದೇ ಡಿಸ್ಕಷನ್ ಮಾಡಿ ಜನ ಒಪ್ತಾ ಇಲ್ಲ. ಜನ ಎಲ್ಲ ಒಪ್ಕೊಂಡಿದ್ದಾರೆ. ಇವತ್ತು ನಿನ್ನೆ ನಾನು ಸವದತ್ತಿಗೆ ಹೋಗಿ, ಮೊನ್ನೆ ಸವದತ್ತಿಗೆ ಹೋಗಿದ್ದೆ, ನಿನ್ನೆ ಗೋಕಾಕ್ ಮತ್ತು ಅರಬಾವಿಗೆ ಏನು ಜನ ಸ್ಪಂದನೆ ಮಾಡ್ತಾ ಇದ್ದಾರೆ. ಇವತ್ತು ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಜಗದೀಶ್ ಶೆಟ್ಟರ್ ನೀವು ಇಲ್ಲಿ ಎಂ ಪಿ ಆಗ್ಬೇಕಂತ ಹೇಳ್ತಾ ಇದ್ದಾರೆ ಜನ.
ಹುಬ್ಳಿ ಧಾರವಾಡ ಜನ ನಿಮ್ಮನ್ನ ಹೊರಗೆ ಹಾಕಿದಾರ ಸರ್.
ನೋಡಿ, ಅದಕ್ಕೆ ನಾನು ಅವರ ಟೀಕೆ ಟಿಪ್ಪಣಿಗೆ ನಾನೇನು ರಿಯಾಕ್ಷನ್ ಕೊಡೋದಿಲ್ಲ, ಅದು ಜನ ತೀರ್ಮಾನ ಕೊಡ್ತಾರೆ.
ಒಬ್ರು ಮಾಜಿ ಸಿಎಂ ಅವ್ರಿಗೆ ನಾಚಿ ಆಗ್ಬೇಕನ್ನುವಂತ ವರ್ಡ್ಸ್ ಅದಕ್ಕೆ ಯೂಸ್ ಮಾಡಿ ಮಾತಾಡ್ತಾ ಇದ್ದಾರೆ ಸರ್.
ನಾ ಅದಕ್ಕೆ ರೀ ಆ ಕೆಳ ಹಂತಕ್ಕೆ ಹೋಗಿ ನಾನು ಒಬ್ಬ ಮಾಜಿ ಸಿ ಎಂ ಆಗಿ ಇವತ್ತು ಸಜ್ಜನ ರಾಜಕಾರಣಿ ಜನ ಎಲ್ಲರೂ ಮಾತಾಡ್ತಾರೆ. ಅದಕ್ಕೆ ಆ ಕೀಳು ಮಟ್ಟದ ಭಾಷೆ ಬಾರಿಸ್ಲಿಕ್ಕೆ ಮಾತಾಡ್ಲಿಕ್ಕೆ ನನಗೆ ಆಗೋದಿಲ್ಲ.
Mendu news network, ಸತ್ಯದ ಕನ್ನಡಿ.